ಮಾತೃಪ್ರಧಾನ ಪುಣ್ಯ ನೆಲ ತುಳುನಾಡಿನ ಕಾರ್ಣಿಕ ಕ್ಷೇತ್ರ, ಪೊಡಮಟ್ಟವರ ಒಡಲಿಷ್ಟಾರ್ಥವ ಕರುಣಿಸುವ ಧರ್ಮದೈವ, ನಂದಿನಿ ತಟದಲ್ಲಿ ನೆಲೆ ನಿಂತಿರುವ ವಿಷವೈದ್ಯನಾಥ, ತಿಮ್ಮತ್ತಿ ಕರಿವಾಳರ ಬೆನ್ನು ಹಿಡಿದು ಬಂದ ದೈವ ಚಕ್ರವರ್ತಿಯ ಕತೆ. ಇದೇ ಹೊತ್ತಿನ ವಿಶೇಷ ಶಿಬರೂರ ಧರ್ಮದೈವ. ನಾನು ಮಾನಸ ಮಡಿವಾಳ್. ತುಳುನಾಡು ಉತ್ತರದ ಬಾರ್ಕೂರಿನಿಂದ ದಕ್ಷಿಣದ ನೀಲೇಶ್ವರದವರೆಗೆ ಹಸಿರ ವೈಸಿರಿಯ ಸೆರಗನ್ನ ಹೊದ್ದು ಕಂಗೊಳಿಸುವ ಸುಂದರ ಪರಿಸರವೇ ತುಳುನಾಡು. ಯಕ್ಷಗಾನ, ಕೋಲ, ಕಂಬುಲಗಳ ತವರೂರು, ದೈವ ದೇವರುಗಳು ನೆಲೆಯಾಗಿರುವ ಪರಮ ಪಾವನ ಮಣ್ಣು, ಕಲೆ ಕಾಣಿಕಗಳಿಂದ ಮೆರೆಯುತ್ತಿರುವ ನಮ್ಮ ತುಳುನಾಡು. ಮಾತೃಪ್ರಧಾನ ಪುಣ್ಯ ನೆಲವಾದ ತುಳುನಾಡಿನ ಪ್ರಕೃತಿಯ ಮಡಿಲಲ್ಲಿ ಕಲೆ ಕಾಣಿಕಗಳಿಂದ ಕಂಗೊಳಿಸುತ್ತಿರುವ ಐತಿಹಾಸಿಕ ಮತ್ತು ಕಾರ್ಣಿಕ ಕ್ಷೇತ್ರದಲ್ಲಿ ಸಂಭ್ರಮ ಕಳೆಗಟ್ಟಿದೆ. ಪೊಡಮಟ್ಟವರ ಒಡಲಿಷ್ಟಾರ್ಥವ ಕರುಣಿಸುವ ಧರ್ಮದೈವ ಅಂತಾನೆ ಕರೆಯೋ ಶಿಬರೂರ ಕೊಡಮಣಿತ್ತಾಯನ ಪುಣ್ಯಕ್ಷೇತ್ರ ಶಿಬರೂರಿನ ಶ್ರೀ ಕೊಡಮಣಿತ್ತಾಯ ದೈವಸ್ಥಾನದಲ್ಲಿ ಬ್ರಹ್ಮಕುಂಭಾಭಿಷೇಕ ಮತ್ತು ನಾಗಮಂಡಲ ಸೇವೆ ಹಾಗೂ ವಿಶೇಷ ಜಾತ್ರಾ ಮಹೋತ್ಸವದ ಹರ್ಷೋದ್ಗಾರ ಬಾಂದಳದಾಚೆಗೂ ಕೇಳುವಂತಿದೆ.
ಆಸಿರಿಗಟ್ಟ ಕಡಲದ ಮುಟ್ಟ ಕಾರ್ಮಿಕದ ಸಂಗತಿಯ ಇವರದ ಉಳ್ಳಾಯೆ ಧರ್ಮದೈವ ಕೊಡಮಂದಾಯನ ಕಥೆಯ.
ಭಕ್ತರ ಕಣ್ಮನ ಸೆಳೆಯುವ ಶಿಬರೂರಿನ ಶ್ರೀ ಕೊಡಮಣಿತ್ತಾಯ ದೈವಸ್ಥಾನವು ಐತಿಹಾಸಿಕ ಹಿನ್ನೆಲೆ ಇರೋ ಪ್ರಾಚೀನ ದೈವಸ್ಥಾನಗಳಲ್ಲಿ ಒಂದಾಗಿದ್ದು, ಸಾವಿರಾರು ಭಕ್ತರಿಗೆ ಮನಃಶಾಂತಿ, ನೆಮ್ಮದಿಯನ್ನ ಕೊಡುವ ಕ್ಷೇತ್ರವಾಗಿ ಪ್ರಸಿದ್ಧಿಯನ್ನ ಪಡೆದಿದೆ. ಮಣಿದವರಿಗೆ ಕೊಡುಗೈಯ ಶಿಬರೂರು ಕೊಡಮಣಿತ್ತಾಯ ಅನ್ನೋ ಮಾತಿದ್ದು, ವಿಷವೈದ್ಯನಾಥ ಅನ್ನೋ ಅಭಿದಾನವನ್ನ ಕೂಡ ಪಡೆದಿದೆ. ಇನ್ನು ತುಳುವಿನಲ್ಲಿ ಒಂದು ಮಾತಿದೆ, ಅವು ತಿಗಲೆ ಇತ್ತಿನಾಯಗ್ ತಿಬಾರ್ ಅಂತ. ಯಾಕಂದ್ರೆ ಶಿಬರೂರು ವಾರ್ಷಿಕ ಜಾತ್ರಾ ಮಹೋತ್ಸವದಲ್ಲಿ ಲಕ್ಷಾಂತರ ಮಂದಿ ಪಾಲ್ಗೊಳ್ಳೋದ್ರಿಂದ ಅಂತಹ ಜನದಟ್ಟಣೆಯ ನಡುವೆ ಕ್ಷೇತ್ರಕ್ಕೆ ಭೇಟಿ ನೀಡಿ ದೈವದ ದರ್ಶನ ಪಡೆಯೋದು ಸುಲಭದ ಮಾತಲ್ಲ, ಅದೊಂದು ಸಾಹಸ ಅನ್ನೋದು ನಮ್ಮ ಹಿರಿಯರ ಮಾತು. ಇನ್ನು ಮಂಗಳೂರಿನಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ ಈ ಪುಣ್ಯಕ್ಷೇತ್ರ. ತುಳುನಾಡಿನ ಅತ್ಯಂತ ಪ್ರಸಿದ್ಧ ದೇವಾಲಯ ಕಟೀಲು ಕ್ಷೇತ್ರದಿಂದ ಕೇವಲ ಎರಡು ಕಿಲೋಮೀಟರ್ ದೂರದಲ್ಲಿ ಶಿಬರೂರು ಕ್ಷೇತ್ರ ಇದ್ದು, ಸುರತ್ಕಲ್ನಿಂದ ಕಾಟಿಪಳ್ಳವಾಗಿ ಸೂರಿಂಚೆ ಮೂಲಕ ಶಿಬರೂರನ್ನ ತಲುಪಬಹುದು.
ನಂಬಿದ ಭಕ್ತರ ಕಷ್ಟಗಳನ್ನ ತೊಡೆದು ಅವರ ಮನಸ್ಸಿನ ಸಾವಿರ ಕಸದ ಕೊಳೆಯನ್ನ ತೊಳೆದು ದೇಹ ಹಾಗೂ ಮನಸ್ಸಿಗೆ ಸಂತೋಷ, ಆರೋಗ್ಯವನ್ನ ನೀಡುವ ತಿಬಾರ್ ಕ್ಷೇತ್ರದ ಕತೆ ಇನ್ನೂ ರೋಚಕ. ಮಂಗಳೂರು ತಾಲೂಕಿನ ತಿಬಾರ್ ಕ್ಷೇತ್ರ ಎಲ್ಲ ಭಾಷೆ, ಧರ್ಮ, ಕಸುಬು, ಸಂಸ್ಕೃತಿಗಳ ಜನರನ್ನ ಪ್ರೀತಿಯ ಸೆಲೆಯಿಂದ ಸೆಳೆದು ತನ್ನ ಕಾರಣಿಕ ಹಾಗೂ ಮಹಿಮೆಯ ಮೂಲಕ ಧರ್ಮದ ಬಾಗಿಲು ತೆರೆದು ತೋರಿಸಿದ ಪುಣ್ಯನಾಡು. ಪೂರ್ವದಲ್ಲಿ ಕಟೀಲು ತಾಯಿ ಅಂತಾನೆ ಪ್ರಸಿದ್ಧಳಾದ ದುರ್ಗಾ ಪರಮೇಶ್ವರಿಯ ಪವಿತ್ರ ಸನ್ನಿಧಾನ, ಪಶ್ಚಿಮದಲ್ಲಿ ಬಪ್ಪನಾಡು ತಾಯಿಯ ಐತಿಹಾಸಿಕ ಕ್ಷೇತ್ರ. ಇದರ ನಡುವೆ ನಂದಿನಿ ಹೊಳೆಯ ತಟದಲ್ಲಿ ಸುಂದರ ಪರಿಸರಕ್ಕೆ ಮಾರು ಹೋಗಿ ಮಠದ ಗುಡ್ಡೆ ಹಾಗೂ ತಿಬಾರ ಗುತ್ತಿನಲ್ಲಿ ನೆಲೆ ನಿಂತು ಆರಾಧನೆಯನ್ನ ಪಡೆಯುವ ದೈವಗಳು ಒರಿ ಉಳ್ಳಾಯ, ಮೈಸಂದಾಯ, ಕೊಡಮಣಿತ್ತಾಯ, ದುಗ್ಗೆತ್ತಿ, ಕಾಂತೇರಿ ಜುಮಾದಿ ಬಂಟ, ಬಬ್ಬರಿಯ, ಸಾರಾಳ ಜುಮಾದಿ ಬಂಟ, ಮಾಯಂದಾಲ್, ಜಾರಂದಾಯ, ಕೆಯೂರು ಜುಮಾದಿ ಹಾಗೂ ಪಿಲಿಚಾಮುಂಡಿ ಶಕ್ತಿಗಳು ಇಲ್ಲಿ ಆರಾಧನೆಯನ್ನ ಪಡೆಯುತ್ತವೆ. ತಿಬಾರಗುತ್ತು ತಿಮ್ಮತ್ತಿ ಕರಿವಾಳರ ಪರಮ ಭಕ್ತಿಗೆ ಮೆಚ್ಚಿ ಇರುವೈಲ್ನಿಂದ ತಿಬಾರಗುತ್ತಿಗೆ ಬಂದು ವಿಷವೈದ್ಯಕ್ಕೆ ವೈದ್ಯನಾಥನಾಗಿ ನಿಲ್ಲುವ ಕೊಡಮಣಿತ್ತಾಯ ಮುಂದೆ ತಿಬಾರ ಕೊಡಮಂದಾಯನೆಂದೇ ಪ್ರಸಿದ್ಧನಾದ. ದೇಲಂತಬೆಟ್ಟು ಗ್ರಾಮದ ಕುಂಟಕಟ್ಟ ಹಾಗೂ ಬೀಯದ ಕಟ್ಟಗಳು ಕೊಡಮಂದಾಯನ ಗಡಿ ಪ್ರದೇಶಗಳಾದ್ರೂ ಕೊಡಮಂದಾಯ ತನ್ನ ಮಹಿಮೆ ಹಾಗೂ ಕಾರಣಿಕಗಳಿಂದಾಗಿ ಇಂದು ಬರಿಯ ತಿಬಾರಿಗೆ ಮಾತ್ರ ಸೀಮಿತನಾಗಿರದೆ ತುಳುನಾಡಿನಾದ್ಯಂತ ಪ್ರಸಿದ್ಧನಾಗಿದ್ದಾನೆ. ಬರಿಯ ವಿಷವೈದ್ಯಕ್ಕೆ ಮಾತ್ರವಲ್ಲ, ಜನಸಾಮಾನ್ಯರ ಎಲ್ಲ ಕಷ್ಟ, ಕಾಯಿಲೆ, ತೊಂದರೆಗಳಿಗೆ ಪರಿಹಾರವನ್ನ ನೀಡಿ ಅಭಯವನ್ನ ಕರುಣಿಸುತ್ತಾನೆ.
ಆ ಜಾತ್ರೆ ಮಲ್ಲ ಜಾತ್ರೆ ತಿಬರಡು ನಡಪುನ ಜಾತ್ರೆ.
ಇನ್ನು ಉಳ್ಳಾಯ ಹಾಗೂ ಕೊಡಮಣಿತ್ತಾಯ ತಿಬಾರಿಗೆ ಬಂದ ಕಥೆಯನ್ನ ನೋಡುವ ಮುನ್ನ ಈ ಎರಡೂ ದೈವಗಳ ಹುಟ್ಟು ಮತ್ತು ಪ್ರಸರಣದ ಬಗ್ಗೆ ತಿಳ್ಕೊಳ್ಳೋಣ. ತುಳುನಾಡಿನಲ್ಲಿ ಆರಾಧನೆಯನ್ನ ಪಡೆಯುವ ಬಹುಮುಖ್ಯ ದೈವಗಳಲ್ಲಿ ಕೊಡಮಣಿತ್ತಾಯ ದೈವವೂ ಒಂದು. ಇದನ್ನ ದೈವ ಚಕ್ರವರ್ತಿ ಅಂತ ಕರೆದ್ರೆ ಕೆಲವು ಕಡೆ ರಾಜನ್ ದೈವ ಅಂತಾನೂ ಇನ್ನೂ ಕೆಲವು ಕಡೆ ಧರ್ಮರಸು ಭೂತ ಅಂತಾನೂ ಕರೀತಾರೆ. ಈ ದೈವದ ಆರಾಧನಾ ಪರಂಪರೆ, ರೀತಿ ರಿವಾಜು ಹಾಗೂ ವಿಶಿಷ್ಟ ಕಟ್ಟು ಕಟ್ಟಳೆಗಳಿಂದಾಗಿ ಈ ದೈವ ತುಳುನಾಡಿನಾದ್ಯಂತ ಬಲು ಪ್ರಸಿದ್ಧ.
ಪ್ರಸಿದ್ಧವಾಗಿದೆ. ಇನ್ನು ಪಾಡ್ದನದಲ್ಲಿ ತಿಳಿಸುವ ಕೊಡಮಣಿತ್ತಾಯ ದೈವದ ಹುಟ್ಟಿನ ಕತೆ ಹೀಗಿದೆ. ತುಳುನಾಡಿನ ಪ್ರಸಿದ್ಧ ಜೈನ ಮನೆತನದ ಕೊಡಮಣಿ ಬರ್ಕೆಯ ಅರಸು ಕುಂಜಣ್ಣಾಳ್ವರು ಒಂದು ಶುಭ ವರ್ಷ ತುಲಾ ಸಂಕ್ರಮಣದ ಸಮಯದಲ್ಲಿ ಗಂಗಾ ಉಗಮ ಸ್ಥಾನದಲ್ಲಿ ನಡೆಯುವ ಗಂಗೆಯ ಉತ್ಸವಕ್ಕೆ ಹೋಗ್ತಾರೆ. ನಾಲ್ಕೆಂಟು ದಿನಗಳ ಉತ್ಸವದಲ್ಲಿ ಪಾಲ್ಗೊಂಡು ಇನ್ನು ನನ್ನ ಕೊಡಮಣಿ ಬರ್ಕೆಗೆ ಹಿಂದಿರುಗುತ್ತೇನೆ ಅಂತ ಮನಸ್ಸಲ್ಲಿ ನಿಶ್ಚಯಿಸಿ ಹಿಂದೆ ಬರುವಾಗ ದೈವವೊಂದು ಪ್ರಕಟಗೊಂಡು ನಾನು ಕೊಡಮಣಿ ಬರ್ಕೆಗೆ ಬರುತ್ತೇನೆಂದು ಹೇಳುತ್ತದೆ. ಆಗ ಕುಂಜಣ್ಣಾಳ್ವರು ಬರುವ ದೈವವನ್ನ ಬರಬೇಡ ಎನ್ನಲಾರೆ, ಬಾರದ ದೈವವನ್ನ ಬಾ ಎನ್ನಲಾರೆ, ನನ್ನ ಬೆನ್ನು ಹಿಡಿದು ಬರುವುದಾದರೆ ನೀನು ಯಾವ ದೈವ ಎಂದು ಕೇಳುತ್ತಾರೆ. ಕೊಡಮಣಿ ಬರ್ಕೆ ಎನ್ನುತ್ತೀರಿ ಬಾರಗ, ನನ್ನ ಹೆಸರು ಅಲ್ಲೇ ತಿಳಿಸುತ್ತೇನೆ, ನಿಮ್ಮ ಹಿಂಬಾಲಿಸಿ ಬರುತ್ತೇನೆಂದ ದೈವಕ್ಕೆ ಕುಂಜಣ್ಣಾಳ್ವರು ಹೇಳ್ತಾರೆ, ನಿಜ ಹೇಳು, ನೀನು ಬರುವುದಾದರೆ ಸತ್ಯದ ಗಂಧವೀಳ್ಯ ಕೊಡು, ದೃಢಕ್ಕೆ ದೃಢ ಕೊಡು, ಗಂಧಕ್ಕೆ ಗಂಧ ಕೊಡು, ಎಣಿಸಿದಲ್ಲಿ ನಿಜಕ್ಕೆ ನಿಜವಾಗೆಂದ್ರು. ಹೀಗೆ ದೃಢಕ್ಕೆ ದೃಢ ಕೊಟ್ಟ, ಗಂಧಕ್ಕೆ ಗಂಧ ಕೊಟ್ಟ, ಸತ್ಯಕ್ಕೆ ಸತ್ಯ ದೈವ ಆಗುತ್ತೇನೆ, ಅಕ್ಕಿ ಹಿಡಿದಾಗ ಗೋಚರಿಸುತ್ತೇನೆ, ನೀರು ಹಿಡಿದಾಗ ನೆಲೆಯಾಗುತ್ತೇನೆ, ಹೂ ಹಿಡಿದಾಗ ಪರಿಪೂರ್ಣನಾಗುತ್ತೇನೆ, ತಾಯಿ ಅಂತಿರುವ ಸತ್ಯ, ದೇವರಂತಿರುವ ದೈವ ನಾನು, ಎಣಿಸಿದಲ್ಲಿ ನಿಜವಾಗುತ್ತೇನೆ, ನಿಮ್ಮ ಹಿಂಬಾಲಿಸಿ ನಾನು ಹೊಸ ದೈವ ಕುಮಾರ ಎಂದು ಬರುತ್ತೇನೆ ಎನ್ನುತ್ತದೆ ದೈವ. ಪಾಡ್ದನದಲ್ಲಿ ಹೊಸ ದೈವ ಕುಮಾರ ಆದು ಬರ್ಪೆ ಎಂಬ ವಿಚಾರ ಇದೆ ಎಂದು doctor Ashok Alva, doctor Kishore Kumar Rai Shreni, doctor Rajashree ಹಾಗೂ ಡಾಕ್ಟರ್ ಕೆ ಚಿನ್ನಪ್ಪ ಗೌಡ ಅವರು ಬರೆದ ತಿಬಾರ ಉಳ್ಳಾಯ ಕೊಡಮಣಿತ್ತಾಯ ಮತ್ತು ಪರಿವಾರ ದೈವಗಳು ಅನ್ನೋ ಪುಸ್ತಕದಲ್ಲಿ ಉಲ್ಲೇಖಿಸಿದ್ದಾರೆ. ಇನ್ನು ಕುಂಜಣ್ಣಾಳ್ವರ ಬೆನ್ನು ಹಿಡಿದು ಬಂದ ದೈವವು ಕೊಡಂಗೆ ಗವಸಾಲೆ ಬರ್ಕೆಯಲ್ಲಿ ಹಾಲು ನೀರು ಸೇವಿಸಿ ಕೊಡಮಣಿ ಬರ್ಕೆಗೆ ಬರುತ್ತದೆ. ಮುಂದೆ ಕೊಡಮಣಿ ಬರ್ಕೆಯಲ್ಲಿ ಪ್ರತಿಷ್ಠಾಪನೆಗೊಂಡ ದೈವವು ತನ್ನನ್ನ ಕೊಡಮಣಿತ್ತಾಯ ಹೆಸರಿಸಿಕೊಂಡು ಕುಂಜಣ್ಣಾಳ್ವರಿಗೆ ಅಭಯವನ್ನ ನೀಡುತ್ತದೆ. ನಂತರ ಕೊಡಮಣಿತ್ತಾಯ ಅಭಿದಾನದಿಂದ ತುಳುನಾಡಿನಲ್ಲಿ ಪ್ರಸಿದ್ಧಿ ಪಡೆಯುತ್ತದೆ. ನಂತರ ಪೆರಿಂಜೆ, ಕೊಡ್ಮಾನ್, ಪಡ್ಡೋಡಿಗುತ್ತು, ಪಡ್ಡೋಡಿ ಬರ್ಕೆ, ಪಡ್ಯಾರಬೆಟ್ಟು, ಕಟೀಲು, ಕುಕ್ಕೆ, ಕುಡುಮ, ಕೇಳದ ಅರಮನೆ, ಜಕ್ಕೊಂಗುಲಾಯ ಅರಮನೆ, ವೇಣೂರು ಚಾವಡಿ, ಕಾಪು, ಅರುವ, ಮಂಜಲಡ್ಕ, ಮಡಂತ್ಯಾರು, ನಡುನಡ್ಡೋಡಿ ಸ್ಥಾನ, ಮೂಡೈ ಅಜ್ಜೈಸಾನ, ಲಾಯಿಲಗುತ್ತು, ಪುದ್ದೊಟ್ಟುಗುತ್ತು, ಇರುವೇಲು ಬಡಕೋಡಿಗುತ್ತು ಹೀಗೆ ಇನ್ನೂ ಹಲವಾರು ಕಡೆ ನೆಲೆ ನಿಲ್ಲುತ್ತದೆ. ತಿಬಾರಿನ ಪ್ರಧಾನ ದೈವ ಉಳ್ಳಾಯ. ದೈವಗಳ ಹೆಸರುಗಳ ಪಟ್ಟಿಯಲ್ಲಿ ಉಳ್ಳಾಯ ದೈವದ ಹೆಸರು ಮೊದಲಿಗೆ ಬರುತ್ತದೆ. ಒರಿ ಉಳ್ಳಾಯ ಅಂದರೆ ಒಬ್ಬ ಉಳ್ಳಾಯ ಎಂದು ಹೇಳುವ ಮೂಲಕ ಈ ದೈವದ ಅಗ್ರಮಾನ್ಯ ಸ್ಥಾನಮಾನವನ್ನ ಪ್ರಕಟಿಸಲಾಗುತ್ತದೆ. ಉಳ್ಳಾಯ ಅಂದ್ರೆ ಒಡೆಯ ಅಥವಾ ಯಜಮಾನ. ಶಿಬರೂರಿನ ದೈವಗಳ ಸಂಕೀರ್ಣವನ್ನ ಪರಿಭಾವಿಸಿದ್ರೆ ಉಳ್ಳಾಯ ಮತ್ತು ಕೊಡಮಣಿತ್ತಾಯ ಸಮಾನ ಗೌರವ ಮತ್ತು ಸ್ಥಾನಮಾನದ ದೈವಗಳಾಗಿವೆ. ಈ ದೈವಕ್ಕೆ ಪಾಡ್ದನ ಇಲ್ಲ ಎಂದು ಸಾಮಾನ್ಯವಾಗಿ ಹೇಳ್ತಾರೆ. ಕೊಡಮಣಿತ್ತಾಯ ದೈವದ ಪಾಡ್ದನವನ್ನೇ ಉಳ್ಳಾಯ ದೈವಕ್ಕೂ ಹೇಳಲಾಗುತ್ತದೆ ಎಂಬುದು ಮಹತ್ವದ ಸಂಗತಿ. ಕೊಡಮಣಿತ್ತಾಯ ದೈವವನ್ನ ಕಂಡಂತೆ ಉಳ್ಳಾಯ ದೈವವನ್ನ ಕೂಡ ರಾಜಕೀಯ ಅಧಿಕಾರ ಮತ್ತು ಗತ್ತುಗಳ ಅಂತಸ್ತಿನಲ್ಲಿಯೇ ತುಳುವರು ಕಂಡುಕೊಂಡಿದ್ದಾರೆ. ಇನ್ನು ಸುಮಾರು ಏಳ್ನೂರು ವರ್ಷಗಳ ಹಿಂದೆ ತಿಬಾರಗುತ್ತು ತಿಮ್ಮತ್ತಿ ಕರಿವಾಳರ ಭಕ್ತಿಗೆ ಮೆಚ್ಚಿ ಇರುವೈಲಿನಿಂದ ತಿಬಾರು ಅಂದ್ರೆ ಶಿಬರೂರಿಗೆ ಬಂದ ಕತೆ ಮನೋಜ್ಞವಾಗಿದೆ. ದೈವ ಭಕ್ತನಾದ ತಿಬಾರಗುತ್ತಿನ ತಿಮ್ಮತ್ತಿ ಕರಿವಾಳ್ ಹಾಗೂ ಎಕ್ಕಾರಿನ ದುಗ್ಗಣ್ಣ ಕಾವರು ಇರುವೈಲು ಶ್ರೀ ದುರ್ಗಾ ಪರಮೇಶ್ವರಿ ದೇವರ ದರ್ಶನ ಪಡೆದು ಪೊಸದೈವ ಕೊಡಮಣಿತ್ತಾಯನಿಗೆ ಹರಕೆ ಸಲ್ಲಿಸಲು ಕೆಳಬರ್ಕೆಗೆ ಬರ್ತಾರೆ. ಅಲ್ಲಿ ಹರಕೆ ಹಾಕಿ ಗಂಧ ಪ್ರಸಾದ ಸ್ವೀಕರಿಸಿ ಬಾಯಾರಿಕೆ ಸ್ವೀಕರಿಸಿ ಇನ್ನು ತಮ್ಮ ಊರಿಗೆ ಹೊರಡ್ತಾರೆ. ಆಗ ಕೆಳಬರ್ಕೆಯವರು ಅವರಿಗೆ ಒಂದೊಂದು ಎತ್ತು ಮತ್ತು ಕೋಳಿಗಳನ್ನ ಉಡುಗೊರೆಯಾಗಿ ಕೊಡ್ತಾರೆ. ಉಡುಗೊರೆಗಳನ್ನ ಹಿಡಿದುಕೊಂಡು ನಡೆದುಕೊಂಡು ಬರುವಾಗ ದಾರಿ ಮಧ್ಯೆ ಇಬ್ಬರಿಗೂ ಬಾಯಾರಿಕೆಯಾಗುತ್ತೆ. ಎತ್ತು ಮತ್ತು ಕೋಳಿಗಳನ್ನ ಸಮೀಪದ ಅಶ್ವತ್ಥ ಮರಕ್ಕೆ ಕಟ್ಟಿ ಹಾಕಿ ಹತ್ತಿರದಲ್ಲಿರುವ ನಡ್ಡೋಡಿ ಗುತ್ತಿಗೆ ಹೋಗ್ತಾರೆ. ಅಲ್ಲಿ ಬಾಯಾರಿಕೆ ಆಯಾಸ ಪರಿಹರಿಸಿ ಪ್ರಯಾಣ ಮುಂದುವರಿಸೋದಿಕ್ಕೆ ಅಂತ ಅಶ್ವತ್ಥ ಮರದಡಿಗೆ ಬರುವಾಗ ಎತ್ತುಗಳಿಗೆ ಆವೇಶ ಬಂದಿರುತ್ತದೆ. ಇದೇನೆಂದು ಆಶ್ಚರ್ಯದಿಂದ ಮತ್ತೆ ಎತ್ತು ಮತ್ತು ಕೋಳಿಗಳನ್ನ ತಮ್ಮ ಊರಿಗೆ ಕರೆದುಕೊಂಡು ಹೋಗ್ತಾರೆ. ತಾಂಗಡಿ ಬರ್ಕೆಗೆ ಬಂದ ದುಗ್ಗಣ್ಣ ಕಾವೇರರು ಎತ್ತಿನ ಆವೇಶಕ್ಕೆ ಕಾರಣವೇನೆಂದು ಕೇಳಲು ಬಲ್ಯಾಯರು ರಾಜನ್ ದೈವಗಳಾದ ಒರಿ ಉಲ್ಲಾಯ ಮತ್ತು ಧರ್ಮದೈವ ಕೊಡಮಣಿತಾಯಗಳು ನಿಮ್ಮಲ್ಲಿಗೆ ಬಂದಿದ್ದಾರೆ, ಅವುಗಳನ್ನ ಪ್ರತಿಷ್ಠಾಪಿಸಬೇಕೆಂದು ಹೇಳ್ತಾರೆ. ಅವರ ಮಾತಿನಂತೆ ದೇರಿಂಜಗಿರಿಯಲ್ಲಿ ಅಂದ್ರೆ ಎಕ್ಕಾರು ಸ್ಥಾನದಲ್ಲಿ ಗುಡಿ ಕಟ್ಟಿಸಿ ಆರಾಧಿಸ್ತಾರೆ. ಇತ್ತ ತಿಬಾರಗುತ್ತಿನ ತಿಮ್ಮತ್ತಿ ಕರಿವಾಳರು ತನಗೆ ಕೊಟ್ಟ ಉಡುಗೊರೆಯನ್ನ ಹಿಡಿದುಕೊಂಡು ತಿಬಾರಗುತ್ತಿಗೆ ಬರ್ತಾರೆ. ನಡೆದುಕೊಂಡು ಹೋದ ಸುಸ್ತು, ಇರುವೈಲು ದೇವರ ದರ್ಶನದಿಂದ ಮನಸ್ಸಿಗೆ ಆದ ನೆಮ್ಮದಿಯಿಂದ ರಾತ್ರಿ ಮಲಗಿರುವಾಗ ದನದ ಕೊಟ್ಟಿಗೆಯಲ್ಲಿ ಗೋವುಗಳ ಕಿರಿಚಾಟ ಕೇಳಿಸುತ್ತದೆ. ಆಗ ಅವರಿಗೆ ಹಿಂದಿನ ದಿವಸದ ಎತ್ತಿನ ಆವೇಶದ ನೆನಪಾಗಿ ಮರು ದಿವಸ ಬಲ್ಯಾಯರಲ್ಲಿ ಪ್ರಶ್ನೆ ಕೇಳ್ತಾರೆ. ಆಗ ಅವರಿಗೆ ಉಲ್ಲಾಯ ಮತ್ತು ಧರ್ಮದೈವಗಳು ಬಂದ ವಿಚಾರ ತಿಳಿದು ಬರುತ್ತೆ. ಆಗ ಅವರು ಸಂತೋಷದಿಂದ ದೈವಗಳಿಗೆ ದೈವಸ್ಥಾನ ಕಟ್ಟಿಸಲು ನಿರ್ಧರಿಸ್ತಾರೆ. ಅದಕ್ಕಾಗಿ ಕೆಸರು ಕಲ್ಲು ಹಾಕಲು ಧರ್ಮಾತ್ಮ ವಿಷವೈದ್ಯರಾದ ಸೂರಿಂಜಗುತ್ತು ತ್ಯಾಂಪಶೆಟ್ರಲ್ಲಿಗೆ ಹೇಳ್ತಾರೆ. ತ್ಯಾಂಪಶೆಟ್ರು ತನಗೊದಗಿದ ಪುಣ್ಯ ಕಾರ್ಯವನ್ನ ನೆನೆದು ಆನಂದದಿಂದ ಒಪ್ಪಿ ಆ ಕಾರ್ಯವನ್ನ ನಡೆಸಿಕೊಡ್ತಾರೆ. ನಂತರ ತಿಬಾರಗುತ್ತಿನಲ್ಲಿ ಗುಡಿ ನಿರ್ಮಾಣವಾಗುತ್ತೆ. ತದನಂತರ ತ್ಯಾಂಪಶೆಟ್ರು ತನ್ನ ವಿಷವೈದ್ಯವನ್ನ ಇನ್ನು ಮುಂದುವರಿಸಲು ಸರಿಯಾದ ಜನ ತನ್ನ ಮುಂದಿಲ್ಲ ಅಂತ ತಿಳಿದು ತನ್ನ ಗಿಣಿಚಿರಾವಿಯಲ್ಲಿದ್ದ ವಿಷ ಹೀರುವ ಕಲ್ಲನ್ನ ದೈವಗಳನ್ನ ನೆನೆಸಿ ಇನ್ನು ಮುಂದೆ ಈ ಬಾವಿಯ ನೀರು ಮತ್ತು ದೈವಗಂಧವೇ ವಿಷಕ್ಕೆ ಮದ್ದಾಗಲಿ ಎಂದು ಹೇಳಿ ತಿಬಾರಗುತ್ತಿನ ಬಾವಿಗೆ ಹಾಕ್ತಾರೆ. ಬರಿಯ ವಿಷ ಮಾತ್ರ ಅಲ್ಲ, ಮನುಷ್ಯರನ್ನ ಬಾಧಿಸುವ ಯಾವುದೇ ಕಷ್ಟಗಳಿಗೆ, ತೊಂದರೆ ಕಾಯಿಲೆಗಳಿಗೆ ಇಲ್ಲಿ ಪರಿಹಾರ ದೊರೆಯುತ್ತದೆ. ಉಬ್ಬಸ ರೋಗಕ್ಕೆ ಹುರಿ ಹಗ್ಗ ಹರಕೆಯಾಗಿ ನೀಡಿದ್ರೆ ಈ ತೊಂದರೆಯಿಂದ ಮುಕ್ತರಾಗ್ತಾರೆ ಅನ್ನೋ ನಂಬಿಕೆ ಇದೆ. ಇನ್ನು ಕಣ್ಣಿನ ದೋಷಕ್ಕೆ ಬೆಳ್ಳಿಯ ಕಣ್ಣು, ಚರ್ಮ ರೋಗಕ್ಕೆ ಬೆಳ್ಳಿಯ ಚರ್ಮದ ಆಕಾರ, ನರದೋಷಕ್ಕೆ ಬೆಳ್ಳಿಯ ನರ, ಕಾಲು ನೋವಿಗೆ ಬೆಳ್ಳಿಯ ಕಾಲಿನ ಆಕೃತಿ, ತೊಟ್ಟಿಲ ಮಗು, ಹೀಗೆ ಬೇರೆ ಬೇರೆ ಸಮಸ್ಯೆಗಳಿಗೆ ಭಕ್ತರು ಆಯಾ ವಸ್ತುಗಳನ್ನ ಒಪ್ಪಿಸಿ ಅವುಗಳ ತೊಂದರೆಯಿಂದ ಪಾರಾಗುವ ಸನ್ನಿವೇಶಗಳನ್ನ ನಾವು ನೋಡಬಹುದು. ಇಲ್ಲಿಯ ಬಾವಿಯ ನೀರನ್ನ ಅತ್ಯಂತ ಪವಿತ್ರ ಎಂದು ನೋಡಿಕೊಳ್ಳಲಾಗಿದೆ.
ಏತವನ್ನೇ ಬಳಸಿ ಮರಿಗೆಯಿಂದಲೇ ನೀರನ್ನ ಮೇಲಕ್ಕೆ ಎತ್ತಬೇಕು. ಯಾವುದೇ ಕಾರಣಕ್ಕೂ ಹಗ್ಗಗಳನ್ನ ಬಳಸಿ ಕೊಡಪಾನ ಬಾಲ್ದಿಗಳ ಮೂಲಕ ನೀರನ್ನ ಮೇಲಕ್ಕೆ ಎತ್ತುವುದು ಇಲ್ಲಿ ನಿಷೇಧಿಸಲಾಗಿದೆ. ವಿಷಜಂತುಗಳು ಕಚ್ಚಿದ ಅನೇಕ ಜನರನ್ನ ರಕ್ಷಿಸಿದ ಜ್ವಲಂತ ಉದಾಹರಣೆಗಳು ಪರಿಸರದಲ್ಲಿ ಕಾಣುತ್ತಿವೆ. ಈ ಬಾವಿಯ ನೀರನ್ನ ಏತದಿಂದಲೇ ಮೇಲಕ್ಕೆತ್ತುತ್ತಾರೆ. ವರ್ಷದ ನೇಮದ ಸಂದರ್ಭ ಕ್ಷೇತ್ರಕ್ಕೆ ಭೇಟಿ ನೀಡುವ ಲಕ್ಷಾಂತರ ಭಕ್ತರು ಈ ಪವಿತ್ರ ತೀರ್ಥವನ್ನ ಸ್ವೀಕರಿಸುತ್ತಾರೆ. ಇಲ್ಲಿಯ ಇನ್ನೊಂದು ವಿಶೇಷತೆ ಏನಂದ್ರೆ, ಸಂತಾನ ಭಾಗ್ಯ ಕರುಣಿಸುವಲ್ಲಿಯೂ ದೈವ ಪ್ರಮುಖ ಪಾತ್ರ ವಹಿಸ್ತಾನೆ. ಆತನೆದುರು ತಮ್ಮ ಕಷ್ಟವನ್ನ ನಿವೇದಿಸಿಕೊಂಡರೆ ಆತನ ಅಭಯ ಹಾಗೂ ಸಾಂತ್ವನದ ನುಡಿಗಳು ದಂಪತಿಗಳ ಆಸೆಯನ್ನ ಪೂರೈಸುತ್ತವೆ ಎಂದು ತಿಳಿಯಲಾಗಿದೆ. ಕೊಡಮಂದಾಯನ ಆಶೀರ್ವಾದದಿಂದ ಸಂತಾನ ಭಾಗ್ಯ ದೊರೆತಲ್ಲಿ ಮುಂಬರುವ ಆರಾಧನೆಯ ಸಂದರ್ಭ ಮಗು ಸಮೇತರಾಗಿ ಈ ಕ್ಷೇತ್ರಕ್ಕೆ ಬಂದು ಒಂದು ಪವನ್ ಚಿನ್ನವನ್ನ ಹರಕೆಯಾಗಿ ದೈವಕ್ಕೆ ಒಪ್ಪಿಸಬೇಕೆಂಬುದು ಇಲ್ಲಿನ ಕ್ರಮ. ಈ ಸಂದರ್ಭ ದೈವವು ಮಗು ಹಾಗೂ ತಂದೆ ತಾಯಿಯವರನ್ನ ಮುಂದಿಟ್ಟುಕೊಂಡು ಯಾನ ಏಪೊಲ ಕೆಲಸ ಮಲ್ತದಾದು ಬತ್ತೊದೆತೊನು ನಾಯೆ, ಅಂದ್ರೆ ನಾನು ಯಾವತ್ತೂ ಕೆಲಸ ನಿರ್ವಹಿಸಿಯೇ ಪ್ರತಿಫಲ ಪಡೆಯುವವ ಎಂದು ಗುತ್ತಿನವರಿಗೆ ತಿಳಿಸಿ ಆಶೀರ್ವಾದದಿಂದ ಸಂತಾನ ಭಾಗ್ಯ ಪಡೆದ ಗಂಡ ಹೆಂಡತಿ ಹಾಗೂ ಮಗುವಿಗೆ ತನ್ನ ಅಭಯವನ್ನಿತ್ತು ಚಿನ್ನದ ಪವನನನ್ನ ಭಂಡಾರಕ್ಕೆ ಸ್ವೀಕರಿಸುತ್ತದೆ. ಸಂತಾನ ಭಾಗ್ಯಕ್ಕೆ ಒಂದು ಪವನ್ ಚಿನ್ನ ಹಿಂದಿನಿಂದಲೂ ನಡೆದುಕೊಂಡು ಬಂದ ಕಟ್ಟು. ತಿಬಾರ್ ಕೊಡಮಂದಾಯನ ಜಾತ್ರೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿಯೇ ವಿಶೇಷತೆ ಹಾಗೂ ಪ್ರಸಿದ್ಧಿಯನ್ನ ಪಡೆದಿರುವಂತಹ ಜಾತ್ರೆ. ಮಂಗಳೂರು ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ವಿವಿಧ ಕಡೆಗಳಿಂದ ಲಕ್ಷಾಂತರ ಮಂದಿ ಭಕ್ತಾದಿಗಳು ಸೇರುವ ಇತಿಹಾಸ ಪ್ರಸಿದ್ಧ ಜಾತ್ರೆ ಇದು. ಈ ಜಾತ್ರೆಗೆ ಸಂಬಂಧಿಸಿ ಏರ್ಮಲ್ಲಾಯನ ಸಂಕ್ರಾಂತಿದ ಜಾರ್ದೆ ಪುದ್ವಾರ್ದ ಮೆಚ್ಚಿ ಎಂಬ ಮದಿಪಿನ ಮಾತಿನಿಂದ ತಿಳಿಯುವಂತೆ ಏರ್ಮಾಳು ಜಾತ್ರೆಗೆ ಕೊಡಿಯೇರುವ ದಿನವೇ ಧನು ಸಂಕ್ರಮಣದಂದು ತಿಬಾರ ಜಾತ್ರೆಗೂ ಕೊಡಿಯೇರಿ ಅದರ ಮರುದಿನ ಸಿಂಗಡೆಯ ದಿನ ಜಾತ್ರೆ ನಡೆಯಬೇಕೆಂಬುದು ಇಲ್ಲಿನ ಕಟ್ಟು. ಮೂಲತಃ ತಿಮ್ಮತ್ತಿ ಕರಿವಾಳರು ಏರ್ಮಾಳು ಬೀಡಿನವರಾದ ಕಾರಣ ಈ ಕಟ್ಟನ್ನ ಇಲ್ಲಿಯೂ ಮಾಡಿದ್ದಾರೆ ಎಂದು ತಿಳಿಯಲಾಗಿದೆ. ಮಂಗಳೂರು ತಾಲೂಕಿನ ಹಳೆಯಂಗಡಿ ಸಮೀಪದ ಕಂಡೇವು ಉಳ್ಳಾಯನ ಜಾತ್ರೆಗೆ ಸಂಬಂಧಿಸಿಯೂ ಎರ್ಮಾಳ್ ಜಪ್ಪು ಕಂಡೇವು ಅಡೆಪು ಎಂಬ ಹೇಳಿಕೆ ಇದೆ. ಧ್ವಜಾರೋಹಣವಾಗಿ ಆಗುವ ಜಾತ್ರೆಯಲ್ಲಿ ಏರ್ಮಾಳು ಜಾತ್ರೆ ಮೊದಲನೇದಾದ್ರೆ ಕಂಡೇವು ಜಾತ್ರೆ ಕೊನೆಯದು ಎಂಬರ್ಥದಲ್ಲಿ ಈ ಹೇಳಿಕೆ ಇದೆ. ಇನ್ನು ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಧನು ಸಂಕ್ರಮಣಕ್ಕೆ ಧ್ವಜಾರೋಹಣವಾಗಿ ಮಹೋತ್ಸವ ನಡೆಯುತ್ತೆ. ಮರುದಿನ ಮುಂಜಾನೆ ಶ್ರೀ ಉಳ್ಳಾಯ ದೈವದ ನೇಮದಲ್ಲಿ ತುಲಾಭಾರ ಸೇವೆ, ಕಂಚೀಲು ಸೇವೆ, ಉರುಳು ಸೇವೆಗಳು ನಡೆಯುವುದಲ್ಲದೆ ಮಹಾ ಅನ್ನ ಸಂತರ್ಪಣೆಯು ನಡೆಯುತ್ತದೆ. ಅದೇ ರಾತ್ರಿ ಕೊಡಮಣಿತ್ತಾಯ ದೈವದ ನೇಮ, ಬಂಡಿ ಉತ್ಸವ, ಮರುದಿನದಿಂದ ಕ್ರಮವಾಗಿ ಕಾಂತೇರಿ ಧೂಮಾವತಿ, ಸರಳ ಧೂಮಾವತಿ, ಜಾರಂದಾಯ ದೈವ, ಕೈಯೂರು ಧೂಮಾವತಿ ಮತ್ತು ಪಿಲಿಚಾಮುಂಡಿ ದೈವದ ನೇಮೋತ್ಸವಗಳು ನಡೆದು ಧ್ವಜಾರೋಹಣ ನಡೆಯುತ್ತದೆ. ಧ್ವಜಾರೋಹಣದಿಂದ ಧ್ವಜಾವರೋಹಣದವರೆಗೆ ಪ್ರತಿನಿತ್ಯ ಅನ್ನ ಸಂತರ್ಪಣೆ ನಡೆಯುತ್ತದೆ.
ಇನ್ನು ಶ್ರೀ ಕ್ಷೇತ್ರ ಕಟೀಲಿಗೂ ಶಿಬರೂರಿನ ಶ್ರೀ ಕೊಡಮಣಿತ್ತಾಯ ಕ್ಷೇತ್ರಕ್ಕೂ ಅವಿನಾಭಾವ ಸಂಬಂಧವಿದೆ. ವಾರ್ಷಿಕ ಜಾತ್ರೆಯ ಸಂದರ್ಭ ಶ್ರೀ ಕೊಡಮಣಿತ್ತಾಯ ದೈವವು ಕಟೀಲಿಗೆ ಭೇಟಿ ನೀಡುವಂತಹ ಒಂದು ಸಂಪ್ರದಾಯವಿದೆ. ಈ ಕ್ಷಣ ಅತ್ಯಂತ ಭಕ್ತಿ ಭಾವೈಕ್ಯದಿಂದ ನೋಡುಗರ ಮನ ತಣಿಸುತ್ತೆ. ನಾಗನಿಗೂ ವಿಶೇಷವಾದ ಸಾನ್ನಿಧ್ಯ ಶಿಬರೂರಲ್ಲಿದೆ. ಇಲ್ಲಿಯ ತೀರ್ಥವನ್ನ ಸ್ವೀಕರಿಸಿದ್ರೆ ಯಾವುದೇ ಸರ್ಪಗಳ ವಿಷ ಪರಿಹಾರ ಆಗುತ್ತದೆಂದು ಪ್ರತ್ಯಕ್ಷ ನಿದರ್ಶನ ಇದೆ. ಅಲ್ಲಿಯ ತೀರ್ಥಭಾವಿಯ ಪಾವಿತ್ರ್ಯವನ್ನ ಇವತ್ತಿನವರೆಗೂ ಕಾಪಾಡಿಕೊಂಡು ಬಂದಿರುವುದು ಅಲ್ಲಿಯ ಕ್ಷೇತ್ರದ ಬಗೆಗಿರುವ ಕಾಳಜಿ ಪ್ರಶಂಸನೀಯ. ಶಿಬರೂರು ಕ್ಷೇತ್ರದ ಪಕ್ಕದಲ್ಲೇ ಪುಣ್ಯ ನದಿ ನಂದಿನಿಯು ಹರಿಯುತ್ತದೆ. ಮಿಜಾರಿನ ಕನಕಗಿರಿಯಲ್ಲಿ ಹುಟ್ಟಿ ಕಟೀಲು, ಶಿಬರೂರು, ಪಾವಂಚೆ ಕ್ಷೇತ್ರಗಳನ್ನ ದಾಟಿ ಕಡಲನ್ನ ಸೇರುತ್ತದೆ. ಕೊಡತೂರು ಮತ್ತು ಅತ್ತೂರು ನೆರೆಕರೆಯ ಊರುಗಳಾಗಿದ್ದು, ಅಲ್ಲಿಯ ಊರ ದೈವವಾದ ಶ್ರೀ ಅರಸು ಕುಂಜರಾಯನ ವರ್ಷಾವಧಿ ಜಾತ್ರೆಯ ಸಂದರ್ಭ ಶ್ರೀ ಶಿಬರೂರ ಕೊಡಮಣಿತ್ತಾಯನ ಭಂಡಾರ ಬಂದು ಅಲ್ಲಿ ಶ್ರೀ ದೈವಕ್ಕೂ ಕೂಡ ನೇಮ ನಡೆಯುತ್ತದೆ. ಇನ್ನು ಉಳ್ಳಾಯನ ನೇಮದ ಸಂದರ್ಭದಲ್ಲಿ ಕಂಚಿಲ್ ಸೇವೆ ಮತ್ತು ಮಡಸ್ತನ ಸೇವೆ ನಡೆಯುತ್ತದೆ. ಈ ಸೇವೆ ಐದು ಬಲಿಯ ಒಟ್ಟಿಗೆ ನಡೆಯುತ್ತದೆ. ಸ್ನೇಹಿತರೆ, ಶಿಬರೂರಿನ ಕ್ಷೇತ್ರದ ಬಗೆಗಿನ ಹಿನ್ನೆಲೆಗಳು ಬೇರೆ ಬೇರೆ ಕತೆಗಳೊಂದಿಗೆ ಬೆರೆತು ಹೋಗಿದ್ದು, ನಿರ್ದಿಷ್ಟವಾಗಿ ಹೀಗೆ ಅಂತ ಹೇಳೋದಿಕ್ಕೆ ಸಾಧ್ಯ ಇಲ್ಲ. ಹಲವಾರು ಪುಸ್ತಕದಲ್ಲಿ ಕೊಡಮಣಿತ್ತಾಯ ದೈವ ಹಾಗೂ ತಿಬಾರು ಕ್ಷೇತ್ರದ ಬಗ್ಗೆ ಬೇರೆ ಬೇರೆ ಕತೆಗಳಿದ್ದು, ಡಾಕ್ಟರ್ ಅಶೋಕ್ ಆಳ್ವ, ಡಾಕ್ಟರ್ ಕಿಶೋರ್ ಕುಮಾರ್ ರೈ ಶ್ರೇಣಿ, ಡಾಕ್ಟರ್ ರಾಜಶ್ರೀ ಹಾಗೂ ಡಾಕ್ಟರ್ ಕೆ ಚಿನ್ನಪ್ಪ ಗೌಡ ಅವರು ಬರೆದ ತಿಬಾರ ಉಳ್ಳಾಯ ಕೊಡಮಣಿತ್ತಾಯ ಮತ್ತು ಪರಿವಾರ ದೈವಗಳು ಅನ್ನೋ ಪುಸ್ತಕದಲ್ಲಿ ಉಲ್ಲೇಖಿಸಿದ ಕಥೆಯನ್ನ ಆಯ್ದು ನಮ್ಮ ಕಾರ್ಯಕ್ರಮದಲ್ಲಿ ವಿವರಿಸಿದ್ದೇವೆ. ಸುಮಾರು ಒಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಡೆದ ಶ್ರೀ ಕ್ಷೇತ್ರದ ಪುನರ್ ನಿರ್ಮಾಣ ಕಾರ್ಯ ಸಂಪೂರ್ಣಗೊಂಡಿದ್ದು, ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸವಿಯ ಏಪ್ರಿಲ್ ಇಪ್ಪತ್ತ ಎರಡರಿಂದ ಮೊದಲುಗೊಂಡು ಶಿಬರೂರು ಶ್ರೀ ಉಳ್ಳಾಯ, ಶ್ರೀ ಕೊಡಮಣಿತ್ತಾಯ ಮತ್ತು ಪರಿವಾರ ದೈವಗಳ ಕ್ಷೇತ್ರದಲ್ಲಿ ಬ್ರಹ್ಮಕುಂಭಾಭಿಷೇಕ, ಅಷ್ಟಪವಿತ್ರ ನಾಗಮಂಡಲ ಸೇವೆ ಹಾಗೂ ವಿಶೇಷ ಜಾತ್ರಾ ಮಹೋತ್ಸವ ನಡೀತಾ ಇದ್ದು, ಏಪ್ರಿಲ್ ಮೂವತ್ತರವರೆಗೆ ಊರಿನಾದ್ಯಂತ ಸಂಭ್ರಮ ಮನೆ ಮಾಡಲಿದೆ.
ನೋಡಿದ್ರಲ್ಲ ವೀಕ್ಷಕರೇ, ದೈವಾರಾಧನೆಯ ನೆಲೆಬೀಡಾದ ತುಳುನಾಡಿನ ಪ್ರಸಿದ್ಧ ಹಾಗೂ ಕಾರಣಿಕ ಸ್ಥಳ ಶಿಬರೂರು ಶ್ರೀ ಕೊಡಮಣಿತ್ತಾಯ ಕ್ಷೇತ್ರದ ಬಗೆಗಿನ ಪುಟ್ಟ ಕಥೆಯನ್ನ. ತಾವೆಲ್ಲರೂ ಶ್ರೀ ಕ್ಷೇತ್ರಕ್ಕೆ ಭೇಟಿ ನೀಡಿ ಅಮೃತ ರೂಪದ ತೀರ್ಥವನ್ನ ಸೇವಿಸಿ ದೈವದ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇದೀಗ ನೀವು ಮೆಚ್ಚಿದ ಅಭಿಮತ ವಾಹಿನಿ ಕರ್ನಾಟಕದ ಮೂವತ್ತು ಜಿಲ್ಲೆಗಳಲ್ಲಿ ಹಾಗೂ ಕಾಸರಗೋಡು ಜಿಲ್ಲೆಯಲ್ಲಿ ಪ್ರಸಾರ ಆಗ್ತಾ ಇದೆ. ನಮ್ಮ ಎಲ್ಲಾ ಕಾರ್ಯಕ್ರಮಗಳನ್ನ ತಪ್ಪದೆ ವೀಕ್ಷಿಸಿ, ಹಾಗೇನೆ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ಇದು ABHIMATHA TV, ಜನಮನದ ನಾಡಿಮಿಡಿತ.